ಅದಕ್ಕೆ ಕೇಳ್ತಾಳ ಪಾರ್ವತಿ ಏನತ್ ಕೇಳತಾಳ ಪಾರ್ವತಿ ರೀ ಏನು ಇಂದ್ರ ಇದನ್ ಇದು ಎಲ್ಲಾ ಕಡೆ ಸೋರ್ಸೋದ್ ತಿರುಗಾಡ್ಲಾತೈತಿ ಹೊಲಸನ್ನಾರ್ಲಾತಿ ಹಾ ಇದನ್ನೆಲ್ಲಾ ಸೋರ್ಸೋ ತಿರುಗಲಾಗ ಪಾರ್ವತಿ ರೀ ತಾಯಿ ಬೆನ್ನ ಬಿಡುವಲ್ದು ಹೆಂಗ ಮಾಡ್ಲಿ ಅಂದ್ ಅವಾಗ ಹೇಳ್ತಾಳೆ ಆದಿಶಕ್ತಿ ಏನ್ ಹೇಳ್ತಾಳ ಆದಿಶಕ್ತಿ ರೀ ಇದನ್ನ ಕೊಟ್ಟು ಬಿಡ ನಮ್ಗೆ ಇಪ್ಪತ್ ಮಳ ಸೀರೆಯಾಗ ಮುಚ್ಚಿ ಹೋಗ್ತೈತಿ ಹೌದಲ್ಲ ಇಪ್ಪತ್ ಮಳ ಸೀರಿ ಒಳಗ ಮುಚ್ಚಿ ಹೋಗ್ತೈತಿ ಹಾರಿ ಅದಕ್ಕೆ ದೇವತೆಗಳೆಲ್ಲ ಕೂಡಿಕೆ ಮಾತಾಡಿ ಅದ್ರ ಒಳಗ ಮೂರ್ ನಾಲ್ಕು ಭಾಗ ಮಾಡ್ರಿ ಆ ಪಾಪದೊಳಗ ನಾಲ್ಕ ಭಾಗ ಮಾಡಿದ್ರಿ ನಾಲ್ಕ ಭಾಗ ಮಾಡ್ರಿ ಒಂದು ಬಾಲ ಪಾಪ ಓದಿಕ ಭೂಮಿಗೆ ಕೊಟ್ರು ூமி கொபா ஓத நீர் கொட்ட நீர் கொட்டாரி ஒன் பால பாப ஓத கிடக்க கொட்டர கொட்டாரி ஒன் பால பாப ஓத மக்களிகள நீட்டாரி தெளி நரித்த நீரே அவங்க நீர் முடிசெட்டி அதுக்கூமி சவுளி ஏர் பூமி சவுளி சவுளி ஏறி ஜீஜ நாட்டங்கல் மத்த இவ் எந்த சரி எஸ் பீஜ அந்த நாட்டி இவ் பீஜ் பெங்க ಯಾವೂ ಬೀಜನ ಆಟಂಗಿಲ್ಲ ಅಲ್ಲಿ ಸೌಳು ಅದ ಸೌಳಿ ಯಾಕೆ ಏರಿರ್ತೈತಿ ಅಂದ್ರ ಭೂಮಿ ಮುಡ್ಸೇಟ್ ಆಗಿರ್ತೈತಿ ಹೌದ್ರಿ ಅದಕ್ಕ ಗಿಡ ಸಣ್ಣದಿದ್ದಾಗ ಇರಂಗಿಲ್ಲ ಸಣ್ಣದಿದ್ದಾಗಿಲ್ರಿ ದೊಡ್ಡದಾಗಣ ಅಂಟಾಗಿ ಸೋರ್ಲ ಹತ್ತೈತಿ ಗಿಡಕ್ಕ ಅಂಟಾಗಿ ಸೋರ್ತೈತ್ರಿ ಆವ್ವ ಗಿಡ ಮುಡ್ಸೆಟ್ಟಾಗಿರ್ತೈತಿ ಹೌದ್ರಿ ಗಿಡ ಮುಡ್ಸೆಟ್ ಆಗ್ತೈತ್ರಿ ಇವು ಮೂರು ಭಾಗ ಮುಗಿದು ಒಂದು ಪಾಲು ಪಾಪ ಉಳಿತು ಅಂದ್ರೆ ಹೆಣ್ಮಕ್ಳಿಗೆ ಕೊಟ್ಟಾರು ಮಕ್ಳಿಗೆ ಕೊಟ್ಟಾರ್ರೀ ಆಕಿ ತಿಂಗ್ಳಿಗೊಯ್ ಮುಟ್ಟ ಆಗತ್ತಳ ಹೌದ್ರಲೇ ಇದಿನ ಹಾ ಮೊದಲು ನಿಮಗಿತ್ರಿ ಹಾ ಅದನ್ನ ತಂದಿಕ ನಮಗ್ತಾನ ತಿಂಗ್ಳಿಗೊಮ್ಮೆ ಐದ್ ದಿವಸ ಹೆಣ್ಣ ಮಕ್ಕಳಿಗೆ ರೀ ಅದ್ ಹೆಣ್ಣ ಮಕ್ಕಳಿಗೆ ಬಂದ ಬಳಕೆ ಇವು ಹೊರಗ್ ಬಂದ್ರ ಅಂದ್ರಿ ಕಣದಾಳ ಭೀಮ್ರಿ ಹಾ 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 ರೀ ಇಲ್ಲ ಅಲ್ಲೇ ಒಳಗ ಬೂದಿ ಆಗ್ತಿದಿವಳಗ ಬೂದಿ ಆಗ್ಬೇಕಿದ್ರಿ ಹೌದ್ ಹೌದ್ ಅದಕ್ಕೆ ಏನ್ ಕೇಳ್ತಾರ ಏನ್ ಕೇಳ್ತಾರೀ ಏನ ಬಾಳ ಬಾಳ ಪತಿ ವರ್ತೇರಿಗೆ ಕಾರ್ತಾನ ಭಗವಾನ ಬಂದ್ ಮಾಡ್ತಾನ ಶರಣಿಲ್ಲ ಶರಣ ಅದಕ್ಕೆ ಹೇಳ್ತಾರ ಪತಿ ವರ್ತರಿಗೆ ಭಗವನ್ ಅಂತ ಹೇಳ್ತಾನಿ ಪತಿ ವರ್ತಾರಿಗೆ ಯಾರ್ಯಾರಿಗೆ ಕಾಡಿಲ್ಲ ಯಾರಿಗೆ ಕಾಡಿಲತಿರ ಸಾವಳಿಗೆ ಮೊಮ್ಮದ ಕವಿಗಳು ಹೇಳ್ತಾರ ಪತಿ ವರ್ತರಿಗೆ ಒಲಿತಾನ ಭಗವಾನ ಶಿವ ಮಾಡ್ತಾನ ಶರಣ ಅಂತ ಹೇಳ್ತಾರ ಅವ್ರು ಹಾ ರೀ ಅದಕ್ಕ ಹೆಂಗೈತಿ ಹೆಂಗ್ರಿ ನೀವ ಎಷ್ಟ ಕಾಡ್ಯಾರ ಹೇಮ ರೆಡ್ಡಿ ಮಲ್ಲಮ್ಮನ ಹೌದ್ರಲೇ ಬೇಸರ ಕೋಡ್ ನೋಡಿ ಬೀಸಿ ಕೊಟ್ಟು ಮಲ್ಲಿಕಾರ್ಜುನ ನೀವು ಕಾಡಿಲ್ಲ ಬಂದಕ್ಕಿ ಕೈಯ ಕೆಲಸ ಮಾಡ್ಯಾನ ಅಕ್ಕಿ ಕೈ ಒಳಗ ಬೀಸಾನ ಬೀಸಿ ಕೊಟ್ಟನ್ರಿ ಹಾರಿ ಅದಕ್ಕೆ ಹೇಳ್ತಾರ ಅವ್ರ ಅನುಸಯ್ಯನಂಗ ಮಾಡ ಭಕ್ತಿ ಹೌದ್ರಲೇ ಅದಕ್ಕೆ ಅನುಸಯ್ಯ ಆದ್ರೂ ನಿಮ್ ಮೂರು ಮಂದಿನ ಕೂಸು ಮಾಡಿ ಮೂರು ಮಂದಿನ ಕೂಸು ಮಾಡಿ ಬಿಟ್ಟಾಳ ಇಲ್ಲಿ ನೀರ್ ಹೊಡದ್ರಿ ನಿಮಗ್ ಜೋಗಳ ಹಾಡ್ಯಾಳ ಹೌದ್ರಲ್ಲೇ ಅಕ್ಕಿಗ ಯಾವ ಕಾಡೀರಿ ಅಂತ ಕೇಳ್ಯಾರ ಅವ್ರ ಹಾ ಹೇಳಿದ್ರು

ಬಂದಿರ ಉತಾರ ನರಸಿ ಅತಾರಾ ಹೆಂಗ ತಾಯು ಬಂದಿಯ ಗರಾ ಉತಾರ ನರಸಿಂಹ ಅವತಾರಾ ಹೆಂಗ ತಾಯು ಬಂದಿಯ ಗಿಯ ಗ ಎತ್ತು ಬಹಳ ಚಂದಿ ಯಗ ಆಗಿಯಾಗ ಕೃಷ್ಣನ ಉತಾರ ಎತ್ತು ಬಹಳ ಚಂದ ಗಿರಿಯಗ ಹಾಗೆಯಗ ಎಲ್ಲಿಗೆ ಅಕ್ಕ ಬಂದು ಮೂಳ ಯಾರಿಗೆಲ್ಲತ್ತಿದಿ திங்க டப்பீ இவன் இவங்க ரீ அவ்ஹாரி இல்லை கரோண்டாதே அதுக்கு இல்ல களா ಮುಳ್ಳ ಒರ ನಿವಳ ಅಲ್ಲಿ ನಾಗೇಶ್ ಅವರ ಮ್ಯಾಳ ಆಗಿಯಾಗ

ಹೊ ಕೌರವರಲ್ಲಿ ಹೋಗಿ ಕಾರಣ ಬಳಕೊಂಡ ಪಾಂಡವರಲ್ಲಿ ಹೋಗಿ ಕೌರವರಲ್ಲಿ ಹೋಗಿ ಕಾರಣ ಬಳಕೊಂಡ ಕೌರವರ ಬೆನ್ನ ಶಕುಣಿ ಹಾಕಿ ತಾನ ಹೆಸರನ್ನ ಒಳಗೊಂಡ ಹೊಟ್ಟೆ

ಹೆಸರ ಒಳಕೊಂಡು ಕೌರವ್ರ ಬೆನ್ನ ಶಕುನಿ ಹಾಕಿ ತನ್ನ ಹೆಸರೇನ ಒಳಕೊಂಡ ಏ ವಾಚನ ಹೋಗಿ ಪದನ ವಚನ ಕಸೆಕೊಂಡಾ ಏ ಮೋಸ ಹೋಗಿ ರಾಜ ಭಾಷೆ ಕಟ್ಟನ ವಚನ ಕಸೆಕೊಂಡಾ ಏ ಮೋಸ ಮಾಡಿದನು ಶ್ರೀ ರವನಗಲೆ ಮನಿಯಾಗ ಮನಕೊಂಡಾ ಮೋಸ ಮಾಡಿದನು ಶ್ರೀ ರವನಗಲೆ ಮನಿಯಾಗ ಮನಕೊಂಡಾ ಕೌರವರ ಬೆನ್ನ ಶಕುನಿ ಹತ್ಯೆತನ ಹೆಸರು ಲ್ಲೇ ಪತ್ತೆ ಕೌರವರಲ್ಲಿ ಹೊಗೆ ಕಾರಣ ಬಾಳಕೊಂಡ ಪಾಂಡವರಲ್ಲೇ ಪತ್ತೆ ಕೌರವರಲ್ಲೇ ಹೊಗೆ ಕರ್ಣ್ಯನ ಬಾಳಪಾಂಡ ಕೌರವ್ರಕುಣಿ ಹತ್ತೆ ತನ್ನ ಹೆಸರೇನ ಹೊಳಪಂಡವರಲ್ಲಿ ಹೊಟ್ಟೆನ ಹೊಳಪಂಡ ಪಾಂಡವರಲ್ಲಿ ಹೊತ್ತೆ ಕೌರವರಲ್ಲಿ ಕೌರವ್ರ ಹತ್ತಿ ತನ್ನ ಹೆಸರೇನ ಹೊಳಕೊಂಡ ಹರಿಚ ಸ್ವಾಮಿ ಕಾಡಿ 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 ಕಾಳಿ ತನ್ನ